Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಅಮ್ಮ ತಾಯೇ, ಅಮ್ಮ ತಾಯೇ, ಓಂ ಶಕ್ತಿ, ಓಂ ಶಕ್ತಿ.
MULBAGILU ನಗರದ ಬೋವಿ ಕಾಲೋನಿಯ ನಗರಸಭೆ ಸದಸ್ಯ ನಾಗರಾಜ್ ರವರ ನೇತೃತ್ವದಲ್ಲಿ ಓಂ ಶಕ್ತಿ ಭಕ್ತರಿಗೆ ಉಚಿತ ಬಸ್ ಸೇವೆ.
ಶಕ್ತಿ ಮಾಲೆ ಹಾಕಿರಿ, ಶರಣಘೋಷ ಹೇಳಿರಿ, ತೈಪೂಸ ಬಂದಿತಮ್ಮ. ನಮ್ಮ ಅಮ್ಮನ ಹೊಸಿಲಲಿ ಪ್ರೇಮದಿಂದ ಸೇರಲು ವ್ರತವನ್ನು ಹಿಡಿಯಿರಮ್ಮ. ಈ ಏಳು ಲೋಕ ಪೊರೆವ ಅವಳ ಇರುಮುಡಿಯ ತೋಳಲಿ ಬನ್ನಿ. ಊರೆಲ್ಲ ಕೆಂಪು ವಸ್ತ್ರ ಹೊರಳ ಅವಳ ಮರುವತ್ತೂರು ಮಣ್ಣಿಗೆ ಬನ್ನಿ. ಪಾಪಗಳು ಪುಡಿಯಾಗ ಪಾದಗಳು ನಡೆ ಹಾಕ ಅಮ್ಮನ ಮುಖ ನೋಡ ಬನ್ನಿ.
MULBAGILU ನಗರದ ಬೋವಿ ಕಾಲೋನಿಯ ಓಂ ಶಕ್ತಿ ಭಕ್ತಾದಿಗಳಿಗೆ ತಮಿಳುನಾಡಿನ ಮೇಲ್ಮರುವತ್ತೂರು ಪ್ರವಾಸ ತೆರಳಲು ಪ್ರತಿ ವರ್ಷದಂತೆ ನಗರಸಭೆ ಸದಸ್ಯ ನಾಗರಾಜ್ ರವರು ಕಾಲೋನಿಯ ಮುಖಂಡರು, ಯುವಕರು ಸೇರಿದಂತೆ ಕೆಎಸ್ಆರ್ಟಿಸಿ 3 ಬಸ್ಸುಗಳನ್ನು ಪೂಜೆ ಮಾಡುವ ಮುಖೇನ ತಮಿಳುನಾಡಿನ ದೇವಾಲಯಕ್ಕೆ ತೆರಳಲು ಅವಕಾಶ ಮಾಡಿಕೊಡಲಾಯಿತು.
ಶಕ್ತಿ ಮಾಲೆ ಹಾಕಿರಿ, ಶರಣಘೋಷ ಹೇಳಿರಿ, ತೈಪೂಸ ಬಂದಿತಮ್ಮ. ನಮ್ಮ ಅಮ್ಮನ ಹೊಸ
ನಮ್ಮ ಬೋವಿಗಾಲನಿ ಮಾಲಧಾರಿಗಳಿಗೆ ಪ್ರವಾಸ ಕೈಗೊಂಡಿರುವುದಕ್ಕೆ ಅವರಿಗೆ ಶುಭ ಕೋರುತ್ತಾ, ದೇವರು ಒಳ್ಳೇದು ಮಾಡಲಿ, ಅವ್ರಿಗೂ ಅವ್ರ ಮಕ್ಕಳಿಗೂ ಒಳ್ಳೇದು ಮಾಡಲಿ, ಮತ್ತು ಅವರ ಒಂದು ಪ್ರವಾಸ ಸುಗಮವಾಗಲಿ ಅಂತ ಕೋರ್ಕೊಳ್ಳುತ್ತಾ ಶುಭ ಕೋರುತ್ತೇವೆ.
MULBAGILU ನಗರದ ಬೋವಿ ಕಾಲೋನಿಯಲ್ಲಿ ಮೂರನೇ ಬಾರಿಗೆ ನಗರಸಭೆಯ ಸದಸ್ಯನಾಗಿ ಜನಪ್ರತಿನಿಧಿಯಾಗಿರುವ ನಾಗರಾಜ್ ರವರು ರಾಜಕೀಯ ಚತುರನಾಗಿ ಕೆಲವು ಚುನಾವಣೆಯಲ್ಲಿ ನಾಯಕತ್ವ ವಹಿಸಿಕೊಂಡು ಗೆಲುವು ಸಾಧಿಸಲು ಶ್ರಮವಹಿಸಿ ಸಕ್ಸಸ್ ಸಾಧಿಸಿದ್ದಾರೆ. ಮುಂಬರುವ ಚುನಾವಣೆಗಳಲ್ಲಿ ಯಾವುದೇ ಪಕ್ಷದ ನಾಯಕರು ಬಂದು ನಮ್ಮ ವಾರ್ಡಿನ ಜನ ಮುಂದೆ ಮತ ಕೇಳಲು ನಿಂತಾಗ ನನ್ನ ಜನ ನನ್ನನ್ನು ಬಿಟ್ಟುಕೊಡದೆ ನನ್ನ ಬೆನ್ನೆಲುಬಾಗಿ ನಿಂತು ನನ್ನನ್ನು ಗೆಲ್ಲಿಸಲು ತಾಪತ್ರಯ ಪಡುತ್ತಾರೆ. ಅಂಥವರ ಋಣ ತೀರಿಸಲು ನಾನು ಸದಾ ಸಿದ್ಧ. ನೀವೆಲ್ಲ ಓಂ ಶಕ್ತಿ ದೇವಾಲಯಕ್ಕೆ ತೆರಳಿ ಕ್ಷೇಮವಾಗಿ ಹೋಗಿ ತಾಯಿಯ ದರ್ಶನ ಪಡೆದುಕೊಂಡು ಬನ್ನಿ ಎಂದು ನಗರಸಭೆಯ ಸದಸ್ಯರಾದ ನಾಗರಾಜ್ರವರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಪ್ರೇಮದಿಂದ ಸೇರಲು ವ್ರತವನ್ನು ಹಿಡಿಯಿರಮ್ಮ. ಓಂ ಶಕ್ತಿ.
ಓರೆ ಕಣ್ಣಲಿ ತೇವೆ ಕಣ್ಣಲಿ ಅಮ್ಮ ಹೇಳಿದಳು ಸುದ್ದಿ, ಅರಿತು ಹೇಳಿದಳು ಖಚಿತ ಹೇಳಿದಳು, ಅದು ತಾನೇ ಇರುಮುಡಿತೇದಿ. ತಾಯ ತೀರ್ಮಾನವ ತಲೆ ಮೇಲೆ ತುಂಬುವೆನಯ್ಯ, ನಾಳೆ ಯಾತಿರೆಗೆ ಇಂದು
ಇಲ್ಲ, ಈ ಭಕ್ತಾದಿಗಳಲ್ಲಿ ರಾಜಕೀಯ ಅನ್ನೋದು ಇರಬಾರ್ದು ಅಂತ ಅವರೇ ಅದಕ್ಕೋಸ್ಕರ ಬೇರೆ ಯಾರ ಹತ್ರನೂ ಅವರು ಕೈ ಚಾಚದೆ ಅವರೇ ಸ್ವಂತ ಇದು ಮಾಡ್ಕೊಂಡು ಹೋಗ್ತಿದ್ದಾರೆ ಬಸ್ಸನ್ನ. ಇದರಲ್ಲಿ ರಾಜಕೀಯ ಅಂತದ್ದೇನಿಲ್ಲ. ಯಾಕಂದ್ರೆ ಅವರು ಅವ್ರ ಪುಣ್ಯಕ್ಕೆ ಅವ್ರ ಮಕ್ಕಳ ಸಂತೋಷಕ್ಕೆ ಹೋಗೋದು. ಬೇರೆ ರಾಜಕೀಯನ ಬೆರೆಸಿ ಇರೋ ಮನಸ್ಸುಗಳಲ್ಲಿ ವೈಮನಸ್ಸು ಉಡ್ಸ್ಕೊಂಡು ಹೋಗೋದು ಒಳ್ಳೇದಲ್ಲ. ಎಲ್ಲರೂ ಬೆರೆತು ಜೊತೆಯಲ್ಲಿ ಎಲ್ಲ ಪಕ್ಷ ಪಕ್ಷ ಅಂತಿಲ್ಲ, ಎಲ್ಲ ಒಂದು ಕುಟುಂಬ. ನಮ್ಮ ಬೋವಿ ಕಾಲನಿಯಲ್ಲಿ ಎಲ್ಲ ಜನಾಂಗ ಇದ್ದಾರೆ, ಎಲ್ಲರೂ ಒಂದು ಕುಟುಂಬದಂತೆ ಸುಖವಾಗಿ ಹೋಗಿ ಬರ್ತಾರೆ.
ತಾಲೂಕಿನಲ್ಲೇ ಬೇರೆ ರಾಜಕೀಯ ಅಂದ್ರೆ ನಿಮ್ದೇ ಒಂದು ಸ್ವಂತ ಇಲ್ಲಿ
ಅಲ್ಲ, ಅದನ್ನೇ ರಾಜಕೀಯ ಅಂತದ್ದೇನು ಇಲ್ಲ ಇಲ್ಲಿ. ನಮ್ಮದು ನಮ್ಮ ಏರಿಯಾ, ನಮ್ಮ ಇದು ಅಷ್ಟೇ. ನಾವು ಬೋವಿ ಕಾಲನಿಗೆ ಸೀಮಿತ. ನಾವು ಬೋವಿ ಕಾಲನಿಗೆ ಸೀಮಿತ ಆದ್ರೂ ನಮ್ಮವರು ನಮ್ಮ ಮಾಲಧಾರಿಗಳು ಎಲ್ಲ ಬೆರೆತು ಹೋಗ್ತಾರೆ. ರಾಜಕೀಯ ವೈಮನಸ್ಸುಗಳೇನು ಇಟ್ಕೊಳಲ್ಲ ಯಾರು. ಜೊತೆಯಲ್ಲಿ ಹೋಗ್ತಾರೆ, ಜೊತೆಯಲ್ಲಿ ಬರ್ತಾರೆ. ಇನ್ನೊಂದೇನಂದ್ರೆ ಅವ್ರು ನೇರವಾಗಿ ಹೋಗಿ ನೇರವಾಗಿ ಬರಲ್ಲ, ಒಂದು ಪ್ರವಾಸ ಕೈಗೊಳ್ತಾರೆ. ಮೇಲ್ಮಲತ್ತೂರು, ಇದು ತಿರುವಣ್ಣಾಮಲೆ, ಅರುಣಾಚಲಂ ಅಂತಾರೆ. ಅರುಣಾಚಲಮ್ಮು ಮಿಕ್ಕ ಸುಮಾರು ಊರುಗಳು ಅವ್ರನ್ನ ಪ್ರತಿ ವರ್ಷನೂ ಹೋಗಿ ಬರ್ತಾರೆ ಆರಾಮಾಗಿ. ಸಿಕ್ಕೋದು 2 ವರ್ಷಕ್ಕೆ ಒಂದ್ಸಲ ಅವ್ರ ಜೊತೆ ಎಲ್ಲ ಜೊತೆ ಸೇರೋದು. ಆ ಜೊತೆ ಸೇರೋದ್ರಿಂದ ಸುಮ್ಮನೆ ಸುಮಾರು ದೇವಸ್ಥಾನಗಳೆಲ್ಲ ಇದು ಮಾಡ್ಕೊಂಡು ಬರ್ತಾರೆ. ಅವ್ರಿಗೆ ಫ್ರೀ ಬಸ್ ಅಂದ್ರೆ ಹೋಗಿ ಬಂದ್ಬಿಡೋದು ಅಷ್ಟೇ. ಅವರೇ ಸ್ವಂತ ಹಣ ಹಾಕೊಂಡು ಪ್ರವಾಸಕ್ಕೆ ಹೋಗ್ಕೊಂತಾರೆ, ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬರಲಿ ಅಂತ. ರಾಜಕೀಯ ಪ್ರಯಾಣ ಇಲ್ಲ ಇದರಲ್ಲಿ ಯಾವುದೇ.
ಅವ್ರ ಟೀಮ್ಸ್ ಏನಾದ್ರು ಮಾಡಿದೀರಾ?
ಸರ್ ಮಾಡಿದ್ದಾರೆ, ಎಲ್ಲ ಅವ್ರವರೇ ಮಾಡ್ಕೊಂಡಿದ್ದಾರೆ. ಒಂದು ಬಸ್ಗೆ ಒಂದು ಲೀಡ್ರು, ಯಾಕಂದ್ರೆ ಆ ಬಸ್ ಲೀಡ್ ಮಾಡ್ಬೇಕಲ್ವಾ, ಯಾಕೆ ಮಕ್ಕಳು ಮರಿಗಳೆಲ್ಲ ಇರ್ತಾರೆ, ಬಂದು ಕರ್ಕೊಂಡು ಹೋಗಿ ಬರೋದು ತುಂಬ ಕಷ್ಟ ಇರುತ್ತಲ್ವಾ. ಒಂದೊಂದು ಬಸ್ಗೆ ಒಬ್ಬೊಬ್ಬ ಟೀಮ್ ಮಾಡ್ಕೊಂಡಿರ್ತಾರೆ.
ಊಟದ ವ್ಯವಸ್ಥೆ ಎಲ್ಲ
ಊಟದ ವ್ಯವಸ್ಥೆ ಎಲ್ಲ ಅವರೇ ಮಾಡ್ಕೊಂಡಿದ್ದಾರೆ, ಎಲ್ಲ ಅವರೇ. ಬೇರೆ ಯಾರನ್ನೂ ಅವರು ಕೈ ಚಾಚಿ ಕೇಳಂಗಿಲ್ಲ, ಎಲ್ಲ ಅವರೇ ಮಾಡ್ಕೊತಾರೆ. ಯಾರನ್ನೂ ಕೇಳಕ್ ಹೋಗೋದಿಲ್ಲ, ಪ್ರತಿ ವರ್ಷನೂ ಯಾರನ್ನೂ ಕೇಳಕ್ ಹೋಗೋದಿಲ್ಲ.
ಮಾಲೆ ಹಾಕುವೆನಯ್ಯ. ಬಂಧು ಬಾಂಧವರು ಮಕ್ಕಳು ಮರಿಗಳು ಎಲ್ಲರನ್ನೂ ಒಂದಾಗಿ ಸೇರಿಸಿ ನಮ್ಮ ತವರು ಮನೆ ಬಂದು ಸೇರಲು ಅಮ್ಮ ತರುತ್ತಾಳೆ ಶಕ್ತಿ.
ತೈಪೂಸವಾ ಕೊಂಡಾಡ ನಾವು ಓಂ ಶಕ್ತಿ ನುಡಿಯೊಂದಿಗೆ ಬಳೆಯೊಂದಿಗೆ ಹೋಗೋಣ. ನಮ್ಮ ಜನ್ಮವೇ ಈಡೇರಲು ಆ ಮರುವತ್ತೂರು ಮಣ್ಮೇಲೆ ಪಾದವ ಇಡಲು ಶಕ್ತಿ ಮಾಲೆ ಹಾಕಿರಿ, ಶರಣಘೋಷ ಹೇಳಿರಿ, ತೈಪೂಸ ಬಂದಿತಮ್ಮ. ನಮ್ಮ ಅಮ್ಮನ ಹೊಸಿಲಲಿ ಪ್ರೇಮದಿಂದ ಸೇರಲು ವ್ರತವನ್ನು ಹಿಡಿಯಿರಮ್ಮ.
ಅದಕ್ಕೆ ನಾನು ಅವ್ರಿಗೆ ಒಂದು ಸ್ವಲ್ಪ ನನ್ಗೊಂಥರ ಖುಷಿ ಆಗತ್ತೆ. ಯಾರಿಗೆ ಕೈ ಚಾಚದೆ, ಯಾರ ಹತ್ರನೂ ಹೋಗದೆ ನಮ್ಮದೇ ಆದಂಥ ಒಂದು ಇದಿರಬೇಕು. ನಮಗೆ ನಾವು ದೇವಸ್ಥಾನಕ್ಕೆ ಹೋಗ್ತಿರೋದು ನಮಗಿರ್ಬೇಕು ಆ ಪುಣ್ಯ, ನಮ್ಮ ಮನೆ ಮಕ್ಕಳಿಗಿರ್ಬೇಕು ಅನ್ನೋದು ಒಂದು ಅವರ ಒಂದು ಆಸೆ. ನೀವೇ ಹಾಕೊಂಡಂಗೆ ಇರ್ಬೇಕ, ಸುಮ್ಮನೆ ತಪ್ಪು ಅದೇನೋ ಹೇಳ್ತಾರೆ.
ಓಂ ಶಕ್ತಿ ದೇವಸ್ಥಾನಕ್ಕೆ ನಮ್ಮ ಕೌನ್ಸಿಲರ್ ಆದ ನಾಗರಾಜ್ರವರು ವರ್ಷ ವರ್ಷನೂ ನಮ್ಮ ಬೋವಿ ಕಾಲೋನಿಯಲ್ಲಿ ಬಸ್ಸುಗಳಾಕಿ ಓಂ ಶಕ್ತಿ ಭಕ್ತಾದಿಗಳನ್ನು ಓಂ ಶಕ್ತಿ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಇವರ ನಮ್ಮೆಲ್ಲರ ಪರವಾಗಿ ಹೇಳ್ತಾ ಇದ್ದೀನಿ. ಅವರು ಇನ್ನೂ ಚೆನ್ನಾಗಿ ಬೆಳಿಬೇಕಂತ ಆಶೀರ್ವಾದ ಮಾಡ್ತೀವಿ. ರಾಜಕೀಯದಲ್ಲಿ
ಯಾವಾಗ ಅವರ ಏರಿಯಾ ಕೌನ್ಸಿಲರ್ ಆಗ್ಬೇಕು ಅಂತ.
ಯಾವಾಗಲೂ ಆಗಬೇಕು, ಆಗಲಿ, ಪ್ರೆಸಿಡೆಂಟ್ ಆಗಲಿ.
ಓಂ ಓಂ ಶಕ್ತಿಯೇ ಅಮ್ಮ ತಾಯೇ ಓಂ ಶಕ್ತಿ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.